ಇವಾಗ ಒಂದು parcel. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ವ್ಲಾಗೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮೊದಲಿಗೆ ಬಂದ್ಬಿಟ್ಟು ನಾನು ಇಲ್ಲಿ ಎಗ್ ರೈಸ್ನ ಮಾಡ್ತಾಯಿದ್ದೀನಿ. ಎಗ್ ರೈಸು ಈಗಾಗಲೇ ನಿಮಗೆ ರೆಸಿಪಿನ ಶೇರ್ ಮಾಡ್ತಿದ್ದೀನಿ, ಆದರೂ ಮೇಲೆ ಒಂದ್ಸಲ ಹೇಳ್ಬಿಡ್ತೀನಿ ಫಾಸ್ಟಾಗಿ. ನೋಡಿ, ಮೊದಲು ಬಂದ್ಬಿಟ್ಟು ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಮತ್ತು ಅದಕ್ಕೆ ಇದು ಬಿರಿಯಾನಿ ಎಲೆ ಇರುತ್ತಲ್ಲ ಅದು ಎಲೆ, ಒಂದು ಚೂರು ಚಕ್ಕೆ, ಸೊ ಒಂದೆರಡು ಲವಂಗ ಹಾಕ್ಕೊಂಡು, ಮತ್ತು ಇನ್ನು ತರಕಾರೀಸು ಇರುತ್ತಲ್ಲ, ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಕ್ಯಾರೆಟು, ಬೀನ್ಸು ಇವುಗಳನ್ನ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೇಸ್ಟಿ ಸಾಲ್ಟು, ಮತ್ತು ನಿಂಬೆಹಣ್ಣಿನ ರಸ, ಒಂದು ಚೂರು ಉಪ್ಪು ಖಾರ ನಮಗೆ ಎಷ್ಟು ಬೇಕೋ ಅಷ್ಟು, ಇದಕ್ಕೆ ಹಸಿಮೆಣಸಿನ್ಕಾಯಿ ಆ ಥರ ಹಾಕಬೇಕು. ಆ ಥರ ಎಲ್ಲ ಹಾಕ್ಕೊಂಡು ಮತ್ತು ಇದನ್ನು ಆ ಒಂದು ಅಂದರೆ ಗರಂ ಮಸಾಲನೂ ಹಾಕ್ಕೋಬೇಕು. ಅದನ್ನು ಹಾಕಿದ್ದಾದಮೇಲೆ ಅದನ್ನು ಅಲ್ಲೇ ಒಂದು ಬಾಣಲೆಯಲ್ಲೇ ಒಂದು ಸೈಡಿಗೆ ತೆಗೆದ್ಬಿಟ್ಟು ಲಾಸ್ಟಲ್ಲಿ ನಾವು ಎಷ್ಟು ಮೊಟ್ಟೆಗಳು ಹಾಕ್ತೀವಿ ಏನು ಅಂತ ಲಾಸ್ಟಲ್ಲಿ ಹಾಕಬೇಕು. ಹಾಕ್ಬಿಟ್ಟು ನಾವು ಮೊದಲೇ ಮಾಡಿಟ್ಕೊಂಡು ಹಾಕಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಈ ಮೊಟ್ಟೆ ತುಂಬ ಡ್ರೈ ಆಗದಿರ ಒಂದು ಸ್ವಲ್ಪ ಹಾಗೆ ಇದ್ದು ಕುದಿದೇ ಇರುತ್ತಲ್ವ, ಆ ಟೈಮಲ್ಲಿ ನಾವು ರೈಸ್ನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ನಾವು ಸ್ಟವ್ನ ಆಫ್ ಮಾಡ್ಕೋಬೇಕು. ಈ ಥರ ಇರುತ್ತೆ. ಕ್ವಿಕ್ಕಾಗಿ ಸ್ವಲ್ಪ ಸ್ವಲ್ಪ ಹೇಳಿದ್ದೀನಿ. ಇನ್ನೂ ನಿಮಗೆ ಡೀಟೇಲಾಗಿ ಬೇಕು ಅಂದರೆ ನನ್ನ ಚಾನಲಲ್ಲಿ ಇದೇ ಫಸ್ಟ್ ವಿಡಿಯೋನ ನೋಡ್ತಾ ಇದ್ದರೆ ಹಿಂದಿನ ವಿಡಿಯೋಗಳು ಹೋಗಿ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿರ್ತವೆ, ನಿಮಗೂ ಇಷ್ಟ ಆಗ್ತವೆ. ಅಂದರೆ ರೆಸಿಪೀಸು ಈ ಥರ ಇನ್ನು ವರ ವರಮಹಾಲಕ್ಷ್ಮಿ ಹಬ್ಬನೂ ಹತ್ರ ಬರ್ತಾ ಇದೆಯಲ್ವ, ಆ ವಿಡಿಯೋಗಳು ಎಲ್ಲನೂ ಹಿಂದಿನ ವ್ಲಾಗ್ಸ್ಗಳಲ್ಲಿ ತುಂಬಾ ಜಾಸ್ತಿನೇ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ಹೋಗಿ ನೀವು ಚೆಕ್ ಮಾಡಿಕೊಂಡು ಬನ್ನಿ. ಇಲ್ಲಿ ಬಂದುಬಿಟ್ಟು ಮಕ್ಕಳಿಗೆ ಹಾಗೆ ಬಾಕ್ಸ್ಗೆ ಮಾಡಿ ಹಾಗೂ ಹಾಕಿನೂ ರೆಡಿ ಮಾಡಿ ಇಟ್ಬಿಟ್ಟೆ. ಇನ್ನು ಅವರು ತಗೊಂಡೋಗೋದು ಅಷ್ಟೇ. ಮತ್ತು ಬಂದುಬಿಟ್ಟು ಇನ್ನು ಮಕ್ಕಳು ಎಲ್ಲ ಹೋದರು, ಎಲ್ಲ ಆಯಿತು. ನಾನು ಇಲ್ಲಿ ಬಂದುಬಿಟ್ಟು ಮನೆಯ ಮುಂದ್ಗಡೆ ಎಲ್ಲ ಕ್ಲೀನೂ ಮಾಡಿದೆ, ಕಸ ಎಲ್ಲ ಗುಡಿಸಿ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಈ ಥರ ಇದೆ ಮನೆ ಮುಂದ್ಗಡೆ ಎಲ್ಲನೂ. ಬೆಳಗಿನ ವ್ಯೂ ಇವಾಗ ಬಂದುಬಿಟ್ಟು ಒಂದು ಸೆವೆನ್ ತರ್ಟಿ ಆ ಥರ ಆಗಿದೆ. ಹಾಗೆ ನಿಮಗೆ ಒಂದ್ಸಲ ನನ್ನ ಗಿಡಗಳನ್ನು ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಹನಿ ಹನಿ ಥರನೂ ಬೀಳ್ತಾಯಿತ್ತು ಮಳೆ, ಆ ಥರ ಇದ್ದಿದ್ದು ನೋಡಿ. ಇವಾಗ ಕ್ಲೀನಾಗಿದೆಯಲ್ಲ. ಇವಾಗ ಕೋಳಿ ಬೇರೆ ಇರೋದು, ಹಾಗೆ ಕೋತಿಗಳು ಈ ಥರ ಎಲ್ಲನೂ ಇನ್ನು ಎಷ್ಟೇ ಕ್ಲೀನ್ ಮಾಡಲಿ ಅದು ಗಲೀಜು ಮಾಡಿಬಿಡ್ತಾ ಇರ್ತವೆ. ನನಗೆ ಯಾವಾಗ ಕ್ಲೀನ್ ಮಾಡಬೇಕು ಏನು ಅಂತ ಅನ್ನಿಸಿದಾಗ ಆವಾಗ ಮಾಡ್ತೀನಿ. ನನಗೇನು ಇವಾಗಲೇ ಮಾಡಬೇಕು ಆವಾಗಲೇ ಮಾಡಬೇಕು ಅಂತ ಏನಿಲ್ಲ ಆ ಥರ.
ಇನ್ನು ಇವಾಗ ನೋಡಿ ಈ ಥರ ಬಂದು ಇನ್ನು ನಾನು ನಮ್ಮ ಚಿನ್ನು ಇನ್ನು ಬೆಳಗ್ಗೆನೇ ಸ್ವಲ್ಪ ರಸಮ್ಮು ಆ ರೈಸು ಇತ್ತು, ಆ ಥರ ಅವ್ರಿಗೆ ಮಾಡಿ ಕೊಟ್ಟಿದ್ದೆ. ಅವ್ರಿಗೆ ಅದೇ ಸಾಕು ಅಂತ ಹೇಳಿದರು, ಅದಕ್ಕೋಸ್ಕರ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಟ್ವೆಲ್ ಫಿಫ್ಟೀನ್ ಆ ಥರ ಆಗ್ತಾಯಿದೆ. ನೋಡಿ ಬೆಳಗ್ಗೆಯಿಂದನೂ ನೋಡ್ದಲ್ಲ, ಎಗ್ ರೈಸ್ನ ಮಾಡಿಕೊಟ್ಟೆ ಮಕ್ಕಳಿಗೆ. ಮತ್ತು ಅವ್ರಿಗೆ ಏನೋ ಸ್ವಲ್ಪ ಅನ್ನ ರಸ ಮಾತ್ರ ಸಾಕು ಅಂತ ಹೇಳಿದರು, ಅದಕ್ಕೋಸ್ಕರ ಅನ್ನ ರಸ ಮಾತ್ರ ಅವ್ರಿಗೆ ಸರಿ ಅಂತ ಹೇಳ್ಬಿಟ್ಟು ಒಂದು ಬ್ಲೌಸ್ ಇತ್ತು ಸ್ಟಿಚ್ ಮಾಡೋದು, ಅದಕ್ಕೆ ಬಂದೆ. ನೋಡಿ ಇದು ಬ್ಯಾಕ್ ಹುಕ್ಸು ನೋಡಿ ಈ ಥರ ಬರುತ್ತೆ. ಇನ್ನೊಂದೂ ಸ್ಟಿಚ್ ಮಾಡಿದೆ, ಇನ್ನೇನು ಜಾಯಿಂಟ್ ಮಾಡಬೇಕಾಗಿತ್ತು, ಸ್ಟಿಚ್ ಹಾಕಬೇಕಾಗಿತ್ತು, ಕರೆಂಟ್ ಹೋಗಿದೆ. ಸರಿ ಕರೆಂಟ್ ಬರೋಷ್ಟರೊಳಗೆ ಅಂತ ಹೇಳ್ಬಿಟ್ಟು ಇದನ್ನು ಇವತ್ತು ಇತ್ತು ಕೊಡಬೇಕು, ಸಾಯಂಕಾಲ ಕೊಡಬೇಕು, ನೆನ್ನೆ ಕೊಟ್ಟಿದ್ದವರು. ಸರಿ ಅಂತ ಹೇಳ್ಬಿಟ್ಟು ಹುಕ್ಸೆಲ್ಲ ಹಾಕಿದೆ. ಇನ್ನೂ ಕರೆಂಟ್ ಏನೋ ಬರಲಿಲ್ಲ, ಅಂದರೆ ಆ ಕಡೆ ಈ ಕಡೆ ಜಾಯಿಂಟ್ ಮಾಡಿದ್ದೀನಿ. ನೋಡಿ ನಿಮಗೆ ಜಿಗ್ಜಾಗು ಏನೂ ಅವಶ್ಯಕತೆಯೇ ಇರೋದಿಲ್ಲ. ಈ ಥರ ಮೊದಲೇ ನೋಡಿ ಈ ಥರ ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಸೀದಾ ಇದರಲ್ಲಿ ಈ ಥರ ಸ್ಟಿಚ್ ಮಾಡ್ಕೊಂಬಿಟ್ಟು ಮತ್ತೆ ಅದನ್ನು ಈ ಥರ ತಿರುಗಿಸಿ ಸ್ಟಿಚ್ ಮಾಡಿದ್ರೆ ನಮಗೆ ದಾರ ಬಿಟ್ಕೊಂಡು ಬಟ್ಟೆ ಹೋಗೋದು ಆ ಥರ ಏನು ಮಾಡೋ ಆಗೋದಿಲ್ಲ. ನಾ ಹೀಗೆ ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಮತ್ತು ಆ ಈ ಥರ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಬರ್ತಾಯಿದೆ. ನೀವು ಟ್ರೈ ಮಾಡಿ, ಯಾರಾದರೂ ಬಟ್ಟೆ ಸ್ಟಿಚ್ ಮಾಡೋರು ಈ ಥರ ಟ್ರೈ ಮಾಡ್ಬೋದು. ಇದಕ್ಕೆ ಬಂದ್ಬಿಟ್ಟು ಇದರಲ್ಲೇ ಡಿಸೈನ್ ಬಂದಿತ್ತು ಅವರು ಕೊಟ್ಟಿರೋದ್ರಲ್ಲೇ, ಅದು ಈ ಥರ ಸೆಟ್ ಮಾಡಿದ್ದೀನಿ. ಅದು ಬಂದಿದೆ ಈ ಕಡೆ ಸೈಡಿಗೆ ಕಾಣೋ ಥರ ನೋಡಿ ಈ ಥರ ಇದೆ. ಆಯಿತು, ಇವಾಗ ತೋರಿಸಿದೆ ಅಲ್ವಾ ಆ ಬ್ಲೌಸ್ದು, ಬ್ಲೌಸ್ ಸ್ಟಿಚ್ ಮಾಡಿ ಸ್ಯಾರಿಗೆ ಫಾಲ್ಸ್ ಹೊಲಿದೆ, ಇನ್ನೊಂದು ಅದು ಇದನ್ನು ಹೊಲಿದೆ. ಇದು ಇಷ್ಟೊತ್ತಿಗೆಲ್ಲ ಆಗೋಗ್ತಾ ಇತ್ತು, ಕರೆಂಟ್ ಹೋಯ್ತಾ. ಸರಿ ಅದಕ್ಕೆ ಉಕ್ಸಾಕಿಟ್ಬಿಟ್ರೆ ಮತ್ತು ಅದಕ್ಕೆ ಸ್ಯಾರಿಗೆ ಫಾಲ್ಸ್ ಹೊಲಿದ್ಬಿಟ್ರೆ ಆಗೋಯ್ತು. ಇವರು ಸಾಯಂಕಾಲ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಥರ ಆಗ್ತಾಯಿದೆ. ಇವತ್ತು ಬಂದ್ಬಿಟ್ಟು ಶುಕ್ರವಾರ, ಬೆಳಗ್ಗೆಯಿಂದ ಈ ಥರ ಆಗ್ತಾಯಿದೆ. ಇನ್ನು ನಾನೇನು ಸ್ನಾನ ಗೀನ ಏನು ಮಾಡಲಿಲ್ಲ, ಅಂದರೆ ಮಾಡಬೇಕು, ಇನ್ನು ಪೂಜೆ ಏನು ಮಾಡೋ ಥರ ಇಲ್ಲ, ಅದಕ್ಕೆ ಹಾಗೆ ಇದ್ದೀನಿ. ಹೇಗಿದ್ದರೂ ಸಾಯಂಕಾಲನೇ ಅಲ್ವಾ ಮಾಡೋದು ನಾನು ಆ ಥರ. ಮತ್ತು ಸ್ವಲ್ಪ ಊಟನೂ ತಿಂದ್ಬಿಟ್ಟು ಹಾಗೆ ಕೂತ್ಕೊಂಡಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ನನ್ನ ವಿಡಿಯೋಸ್ ಎಲ್ಲ ಈ ಥರ ಬರ್ತಾ ಇರ್ತವೆ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಇನ್ನೂ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ನೋಡಿ ಈ ಥರ ಇದೆ ನನ್ನ ಕೆಲಸ ಎಲ್ಲರೂ ಎಲ್ಲನೂ ನೋಡಿ. ಇವರು ಎಲ್ಲಿದ್ದಾರೋ ನನಗೆ ಕಾವಲು ಕಾತ್ಕೊಂಡು ನಮ್ಮ ಚಿನ್ನ ಇಲ್ಲಿ, ಇನ್ನೊಂದಲ್ಲಿ, ಆ ಥರ ಎಲ್ಲ ಇದೆ. ಲೋಟಸ್ಸು ಎಲ್ಲ ಬಿಟ್ಟಿದ್ವು. ಅದು ನಿಮಗೆ ವಿಡಿಯೋನ ಇದಕ್ಕೆ ಮುಂಚೆ ಆದರೂ ಶೇರ್ ಮಾಡ್ತೀನಿ, ಇದಾದಮೇಲೆ ಆದರೂ ಶೇರ್ ಮಾಡ್ತೀನಿ. ಬೆಳಗ್ಗೆ ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ದೆ, ಬೆಳಗ್ಗಿನ ವ್ಯೂವಲ್ಲಿ ಚೆನ್ನಾಗಿತ್ತು.
ನೋಡಿ ಫ್ರೆಂಡ್ಸ್, ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಬೆಳಿಗ್ಗೆ ಎಗ್ ರೈಸು ಮತ್ತು ಅವ್ರಿಗೆ ರಸಮ್ಮು ರೈಸು ಮಾಡಿಕೊಟ್ಟಿದ್ದಲ್ವ, ಅದಕ್ಕೋಸ್ಕರ ಇವಾಗ ಸಾಂಬಾರು ಮಾಡಬೇಕಾಗಿತ್ತು. ಅದಕ್ಕೆ ಇವಾಗ ಮುಲ್ಲಂಗಿ ಸಾಂಬಾರು ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಈ ಮುಲ್ಲಂಗಿ ಸಾಂಬಾರು ರೆಸಿಪಿನೂ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನೂ ಇಲ್ಲ, ಈಸಿಯಾಗೆ ಮಾಡ್ಬೋದು. ಇದು ಮುಲ್ಲಂಗಿ ಇದ್ರ ಜೊತೆಗೆ ಬೇರೆ ತರಕಾರಿನೂ ಆಗ್ಬೋದು, ಬೀನ್ಸು ಆ ಥರ ಎಲ್ಲನೂ ಆಗ್ಬೋದು. ಮತ್ತು ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಇವುಗಳನ್ನ ಎಲ್ಲನೂ ಹಾಕಿ ಒಂದು ಟೂ ವಿಸಿಲ್ಸ್ ಬರೋ ತನಕ ಕುಕ್ ಮಾಡ್ಕೋಬೇಕು. ಟೂ ವಿಸಿಲ್ಸ್ ಆಗಿದ್ದಾದಮೇಲೆ ಮತ್ತು ನಾವು ಇನ್ನೂ ಒಂದು ಸ್ವಲ್ಪ ಹೊತ್ತು ಇಟ್ಟು ಖಾರ ಪುಡಿ ಹಾಗೆ ತರಕಾರಿ ಸಾಂಬಾರು ಪೌಡರು ಮತ್ತು ಹುಣಸೆಹಣ್ಣಿನ ರಸ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಂಬಾರು ಅನ್ನೋದು ಮುಲ್ಲಂಗಿ ಸಾಂಬಾರು ಮುದ್ದೆಗೆ ರೈಸ್ಗೆ ಸೂಪರಾಗಿ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ಅಂದರೆ ಖಾರ ಅರೆದು ಹಾಕೋದು, ಆ ಥರ ರುಬ್ಬೋದು ಹಾಕೋದು ಆ ಥರ ಏನು ಇರೋದಿಲ್ಲ. ಹಾಗೆ ಈ ಥರ ಕ್ವಿಕ್ಕಾಗಿ ಬೇಗನೆ ಮಾಡ್ಬೋದು. ನಾನು ಮೊದಲು ಮಾಡ್ತಾಯಿದ್ದಿದ್ದು ಸಾಂಬಾರುಗಳೆಲ್ಲನೂ ಎಲ್ಲನೂ ಇದು ಕೊಬ್ಬರಿ ಈ ಥರ ಎಲ್ಲ ಹಾಕಿ ನಾನು ರುಬ್ಕೊಂಡೇ ಮಾಡ್ತಾಯಿದ್ದಿದ್ದು. ಇವಾಗ ಅರ್ಜೆಂಟಿಗೆ ಅಂದರೆ ಇದೇ ಥರನೇ ಮಾಡೋದು. ಸ್ವಲ್ಪ ಬೇಳೆ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿರ್ತೀನಲ್ವ, ಅದಕ್ಕೆ ಸಾಂಬಾರು ತಿಕ್ನೆಸ್ಸೂ ಬರುತ್ತೆ, ಚೆನ್ನಾಗಿಯೂ ಇರುತ್ತೆ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ ನೋಡಿ. ಆಗಾಗಲೇ ಇನ್ನು ಮಕ್ಕಳು ಬಂದಿದ್ರಲ್ವ, ಇನ್ನು ಸಾಯಂಕಾಲ ಟೈಮು ಮಕ್ಕಳು ಬಂದಿದ್ದರು, ಅವ್ರಿಗೂ ಬಿಸಿ ಬಿಸಿ ಅನ್ನ ರೈಸೂ ಹಾಕಿ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ರೈಸೇ ಸಾಕು ಅಂದರೆ ಅದೇ ಇಡೋದು, ಇಲ್ಲಾಂದರೆ ಅದ್ರ ಜೊತೆಗೆ ಮುದ್ದೆನೂ ಮಾಡೋದು. ಇದು ಆವತ್ತು ಫ್ರೈಡೇದು ವ್ಲಾಗ್ ಆಗೋದು. ಇದಾದಮೇಲೆ ಇದು ಬಂದ್ಬಿಟ್ಟು ಸಾಟರ್ಡೆ ವ್ಲಾಗ್ ಆಗಿರುತ್ತೆ. ಅದನ್ನು ಅಷ್ಟೇ ಬೆಳ ಬೆಳಗ್ಗೆನೇ ನಿಮಗೆ ಈ ಥರ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಮ್ಮ ಕೋಳಿ ಈ ಥರ ಎಲ್ಲ ಇದೆ. ಅಂದರೆ ಬೆಳಗ್ಗೆನೇ ಅಂದರೆ ಮಕ್ಕಳು ಎಲ್ಲ ಸ್ಕೂಲಿಗೆಲ್ಲ ಹೊರ್ಟೋಗಿದ್ರು ಆಗಲೇ. ಇನ್ನು ಮನೆಯಲ್ಲಿನೂ ಅಡುಗೆ ಎಲ್ಲ ಮಾಡಿ ಮುಗಿಸಿದ್ದಾದಮೇಲೆ ಕೆಳಗಡೆಗೆ ಬಂದಿದ್ದಂಥದ್ದು ನೋಡಿ. ಇವಾಗ ಆವತ್ತು ಬಂದ್ಬಿಟ್ಟು ಸೆಕೆಂಡ್ ಸ್ಯಾಟರ್ಡೇನೋ ಏನೋ ಆಗಿರುತ್ತೆ. ಇಲ್ಲಿ ಬಂದ್ಬಿಟ್ಟು ನೋಡಿ ನಮ್ಮ ಕೋಳಿಗಳು ಇದ್ದಾವೆ, ನೀರು ಕುಡಿತಾ ಇದೆ ಅವರಮ್ಮ. ಅವರಮ್ಮ ಕುಡಿತಾ ಇದ್ದರೆ ನೋಡಿ ಕೋಳಿ ಮರಿಗಳು ಯಾವ ಥರ ಎಲ್ಲ ಅವರಮ್ಮ ಮೇಲೆ ಹತ್ತಿ ಹೋಗಿ ಇದು ಮಾಡ್ತಾ ಇದ್ದಾವೆ. ಅದನ್ನು ಚೆನ್ನಾಗಿ ಕಾಣಿಸ್ತು, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ಕಡೆ ಇರೋವರಾದರೆ ಈ ಥರ ಎಲ್ಲನೂ ಅವಾಗವಾಗ ನೋಡ್ತಾ ಇರ್ಬೋದು. ಸಿಟಿ ಕಡೆ ಇರೋವರಿಗೆ ಇವೆಲ್ಲ ಸಿಗೋದಿಲ್ವಲ್ಲ, ಅದಕ್ಕೋಸ್ಕರ ಕೆಲವ್ರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಇದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನೀರು ಕುಡಿಯೋಕ್ಕೋಸ್ಕರ ಅವುಗಳಿಗೆ ಆಗೋದಿಲ್ವಲ್ಲ, ಅದಕ್ಕೆ ಅವರಮ್ಮ ಮೇಲೆ ಹತ್ತಿ ಹೋಗಿ ಇಳಿತೈತೆ, ಆ ಥರ ಮಾಡ್ತಾ ಇದ್ದಾವೆ ನೋಡಿ. ಏನೋ ಕಾಗೇನೋ ಏನೋ ಹಾರ್ಕೊಂಡು ಹೋಯ್ತು ಅಂತ ಹೇಳ್ಬಿಟ್ಟು ಸಿಗ್ನಲ್ ಕೊಡ್ತಾ ಇದೆ ಅವರಮ್ಮ. ಆ ಥರ ಎಲ್ಲ ಆಗ್ತಾಯಿದೆ. ನನ್ನ ಕೆಲಸ ಎಲ್ಲ ಮುಗೀತು ಈ ಥರ ಎಲ್ಲನೂ. ಇನ್ನು ಬಟ್ಟೆ ಏನಾದರೂ ಇದ್ದರೆ ಸ್ಟಿಚ್ ಮಾಡಿಕೊಂಡು ಇನ್ನು ನನ್ನ ಕೆಲಸ ಈ ಥರ ನಾನು ಮಾಡಿಕೊಂಡು ಇರೋದು. ಇನ್ನು ಮೇಲ್ಗಡೆ ಹೋಗ್ತಾಯಿದ್ದೀನಿ. ಮೇಲ್ಗಡೆ ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ನೋಡಿಕೊಂಡು ಬರೋಣ ಅಂತ ಹೇಳಿಬಿಟ್ಟು ನೋಡಿ ಇವಾಗ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಒಂದು ಪಾರ್ಸಲ್ ಬಂದಿದೆ. ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೆ. ಇವತ್ತು ಬಂದ್ಬಿಟ್ಟು ಶನಿವಾರ ಶನಿವಾರ ಬಟ್ಟೆ ಸ್ಟಿಚ್ ಮಾಡ್ತಾ ಇದ್ದೆ. ಒಂದು ಪಾರ್ಸಲ್ ಬಂತು. ಅಂದರೆ ಏನೂ ಇಲ್ಲ, ಬೆಡ್ಶೀಟ್ಸೇ ಮ ಚೆನ್ನಾಗಿದ್ದಾವೆ, ಪರವಾಗಿಲ್ಲ. ಇದು ಒಂದು ಇದರಲ್ಲಿ ತುಂಬ ದಿನಗಳಾಯಿತು, ಅಂದರೆ ತುಂಬ ವರ್ಷಗಳೇ ಆಯಿತು ಬಿಡಿ. ಫಸ್ಟ್ ಫಸ್ಟಲ್ಲಿ ಅದ್ಯಾವುದೋ ಒಂದು ಇದರಲ್ಲಿ ನಾವು ತರಿಸಿದ್ವಿ, ಆದರೆ ಏನೂ ಇಲ್ಲ, ಒಂಥರ ಬಟ್ಟೆನೇ ಚೆನ್ನಾಗಿರಲಿಲ್ಲ. ವೇಲಕ್ಕೆ ಬಟ್ಟೆ ಬರ್ತಾಯಿತ್ತು ನೋಡಿ, ಆ ಥರ ಬರ್ತಾಯಿತ್ತು. ನಾನು ಮತ್ತೆ ಅದು ಬೆಡ್ಶೀಟ್ಸು ಅಷ್ಟೇ, ಬೆಡ್ ಕವರ್ಸ್, ಪಿಲ್ಲೋ ಕವರ್ಸು ಅವೂ ಅಷ್ಟೇ ಅದೇ ಥರ ಬಂದಿದ್ದಿದ್ದು. ಮೊನ್ನೆ ಪಿಲ್ಲೋ ಕವರ್ಸು ಆರ್ಡ್ರ್ ಮಾಡಿದ್ದೆ, ಬಂತು. ಅವು ಪರವಾಗಿಲ್ಲ, ಕಾಟನ್ನು ಬಟ್ಟೆ ಎಲ್ಲ ಮಂದ ಚೆನ್ನಾಗಿದ್ದಾವೆ. ಇವು ಹೇಗಿದ್ದಾವೆ ನೋಡೋಣ. ಇವು ಪರವಾಗಿಲ್ಲ ಅಂತ ಅನಿಸುತ್ತೆ ನೋಡಿ. ಇದೂ ಅಷ್ಟೇ ಪರವಾಗಿಲ್ಲ, ಬಟ್ಟೆ ಎಲ್ಲನೂ ತಗೊಳ್ಳೋಂಗಿದ್ರೆ ತಗೋಬೋದು. ನಿಮ್ಗೆ ಯಾರಿಗಾದ್ರೂ ಎಲ್ಪ್ ಆಗತ್ತೆ, ತಗೋಬೇಕು ಬಟ್ಟೆ ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊತೀರಲ್ಲ, ಆ ಥರ ಇರೋವರೆಗೆ ಹೆಲ್ಪ್ ಆಗತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ಅಂದರೆ ನಾನು ಸಿಂಗಲ್ ಕವರ್ ಬೆಡ್ಶೀಟೇ ಆರ್ಡ್ರ್ ಮಾಡಿದ್ದು, ಸಿಂಗಲ್ ಬೆಡ್ಶೀಟ್ ಅಂತಲೂ ಮಕ್ಳಿಗೆ ಎಲ್ಲನೂ ಅವರು ಇದಕ್ಕೆ ಹಾಕ್ಕೊಳ್ಳೋ ಹಾಸಿಗೆಗೆ ಹಾಕ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳಿಬಿಟ್ಟು. ನೋಡಿ, ಪಿಲ್ಲೋ ಕವರು ಪಿಲ್ಲೋ ಕವರೂ ಒಂದು ಬರುತ್ತೆ, ಹಾಗೆ ಬೆಡ್ ಕವರ್ ಕೂಡ ಪರವಾಗಿಲ್ಲ ನೋಡಿ. ಕ್ಲಾತ್ ಎಲ್ಲ ಚೆನ್ನಾಗೇ ಇದೆ, ಒಂದು ತಗೊಳ್ಳೋಗಿದ್ರೆ ತಗೋಬೋದು ನೋಡಿ. ಈ ಥರ ಇದ್ದಾವೆ. ಇದು ಬಂದ್ಬಿಟ್ಟು ತ್ರೀ ರುಪೀಸ್ ಕಡಿಮೆ, ಫೈವ್ ಹಂಡ್ರೆಡ್ ಆಗತ್ತೆ. ಅಂದರೆ ಇದರಲ್ಲಿ ಬಂದ್ಬಿಟ್ಟು ನೋಡಿ ಫೋರು ಫೋರ್ ಇದ್ದಾವೆ. Four pillow cover, bed cover ಎರಡೂ ಸೇರಿಸಿ ನಮಗೆ ಫೋರ್ ನೈಂಟಿ ಸೆವೆನ್ ರುಪೀಸ್ಗೆ ಬಂದಿದ್ದಾವೆ. ಪರವಾಗಿಲ್ಲ, ಕ್ಲಾತ್ ಚೆನ್ನಾಗಿದೆ. ಒಂದು ವೇಳೆ ನಮಗೆ ತೆಳುವಾಗಬೇಕು ಅಂದರೆ ಬೆಡ್ಗೂ ಹಾಕ್ಕೋಬೋದು, ನಮ್ಮ ಮೇಲೇನೂ ಹಾಕ್ಕೋಬೋದು, ಆ ಥರ ಇದ್ದಾವೆ, ಪರವಾಗಿಲ್ಲ ನೋಡಿ. ಒಂದು ಈ ಥರದ್ದು, ಇನ್ನೊಂದು ನೋಡಿ ಈ ಥರ ನಾಲ್ಕು ನಾಲ್ಕು ಕಲರು ಇದ್ದಾವೆ, ನಾಲ್ಕು ಡಿಸೈನಲ್ಲಿ. ಇನ್ನೂ ನಿಮಗೆ ಬೇರೆ ಬೇರೆ ಬೇಕಿದ್ದರೆ ತೊಗೋಬೋದು. ನಾನು ಫುಲ್ಲು ಬ್ಲೂ ಆ ಥರ ಇರೋದು ಬೇಡ ಅಂತ ಹೇಳಿಬಿಟ್ಟು ಸೆಲೆಕ್ಟ್ ಮಾಡಿದ್ದು. ನಾನು ರೆಡ್ಡು ಆ ಥರ ಬೇಕಾಗಿತ್ತು, ಅದು ಸಿಗಲಿಲ್ಲ ಸರಿ ಅಂತ ಹೇಳ್ಬಿಟ್ಟು ಇದು ಬೇರೆ ಇದೆ, ಗ್ರೀನು ಎಲ್ಲ ಪರವಾಗಿಲ್ಲ. ಇನ್ನು ಆರೆಂಜ್ ಹಾಕ್ಕೊಂಡ್ರೂ ಚೆನ್ನಾಗೇ ಇರುತ್ತೆ, ಪರವಾಗಿಲ್ಲ. ಆ ಥರದ್ದು ತಗೋಬೋದು. ಬಟ್ಟೆ ಕ್ಲಾತ್ ಚೆನ್ನಾಗಿದೆ, ಬೇಕಿದ್ದರೆ ತಗೊಳ್ಳಿ, ಪರವಾಗಿಲ್ಲ ಅಂತ ಅಂತ ಅನ್ನಿಸ್ತು.
ಅದಕ್ಕೆ ನಿಮಗೆ ಅದೇ ಡೌಟ್ ಇರುತ್ತಲ್ವ, ತಗೋಬೇಕಾ ಬೇಡವಾ ಅಂತ ಕೆಲವ್ರಿಗೆ, ಅದು ಅಂಥವ್ರಿಗೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಏನು ಅಂದ್ಕೋಬೇಡಿ ಇವರು ಇದನ್ನೆಲ್ಲ ತೋರಿಸ್ಬೇಕಂತ, ಅದೇ ತಗೊಳ್ಳೋವ್ರಿಗೆ ಚೆನ್ನಾಗಿರುತ್ತೆ ಅಂತ ನೀವು ತಗೋಬೋದು. ಮೀಶೋನಲ್ಲಿ ತಗೊಂಡಿದ್ದು, ನಾನೇನು ಪ್ರಮೋಷನ್ ಅಲ್ಲ. ಅಂದರೆ ಇನ್ನೆಲ್ಲರೂ ಮೀಶೋ, ಅಮೆಝಾನು, ಫ್ಲಿಪ್ಕಾರ್ಟು ಇದನ್ನೆಲ್ಲ ಯೂಸ್ ಮಾಡೇ ಮಾಡ್ತೀವಲ್ಲ. ನೋಡಿ ಇಷ್ಟು ಅಗಲ ಇದೆ, ಪರವಾಗಿಲ್ಲ, ಅಗಲನೇ ಅಷ್ಟಿದೆ ನೋಡಿ. ಉದ್ದ ಎಲ್ಲ ಇಷ್ಟೊಂದು ಇದೆ. ನಾವು ಉದ್ದನೂ ಅಷ್ಟೆ ಚೆನ್ನಾಗಿ ಬಂದಿದೆ ನೋಡಿ, ತಗೊಳ್ಬೋದು. ನೋಡಿ, ನಾವು ಮೊದಲು ತಗೊಂಡಿದ್ದಿದ್ದಾದರೆ ನಾವು ಈ ಕಡೆ ನೋಡಿದ್ರೆ ಆ ಕಡೆಯಿಂದ ಕಾಣಿಸ್ತಾ ಇತ್ತು, ಆ ಥರದ್ದು ಬಂದಿತ್ತು. ಇದು ಪರವಾಗಿಲ್ಲ, ಕ್ಲಾತ್ ಎಲ್ಲ ಗಟ್ಟಿ ಇದೆ, ಚೆನ್ನಾಗಿದೆ, ಮಂದ ಎಲ್ಲನೂ ತಗೊಳ್ಳಿ. ಕಾಟನ್ ಕ್ಲಾತು, ಬರೀ ಕಾಟನ್. ಇನ್ನೊಂದರಲ್ಲಿ ಕಾಟನು ಮತ್ತು ಒಂಥರ ಪಾಲಿಸ್ಟರ್ ಮಿಕ್ಸ್ ಆಗಿರುತ್ತಲ್ಲ, ಅದೇ ಒಂಥರ ಜುಂಜು ಇದು ಮೇಲ್ಗಡೆ ಎಲ್ಲ ಎದ್ದು ಬಿಡೋದು ಆ ಥರ ಎಲ್ಲ ಇರುತ್ತೆ. ಅದು ಕ ಹೇಳ್ದಲ್ವ, ಪಿಲ್ಲೋ ಕವರನ್ನು ಸೇಮ್ ಇದೇ ಥರನೇ ಇರೋದು, ಚೆನ್ನಾಗಿದೆ. ಅವೂ ಅಷ್ಟೇ, ಅದು ಇನ್ನೂ ಇನ್ನೂ ಮಂದ ಇದೆ ಅವು ಹೇಳಬೇಕು ಅಂತ ಹೇಳಿದ್ರೆ ಪಿಲ್ಲೋ ಕವರ್ ಮಾತ್ರ. ಮತ್ತು ನಾನು ಇದು ಬೆಡ್ ಕವರ್ ತರಿಸಿದ್ದು, ಈ ಬೆಡ್ ಕವರಲ್ಲಿ ಮ ಪಿಲ್ಲೋ ಬೆಡ್ ಕವರ್ ಎರಡೂ ಇತ್ತು. ಅಯ್ಯೋ ಅದು ಇದಾಯಿತು ಅಂತ ಇರಲಿ, ಇನ್ನು ಬೇರೆ ಬೇರೆ ಪಿಲ್ಲೋಸ್ ಇರುತ್ತಲ್ಲ ಅದಕ್ಕೆಲ್ಲ ಹಾಕ್ಕೊಬೋದು, ಅವನು ತರಿಸಿದೆ. ಅವೂ ಅಷ್ಟೇ ಚೆನ್ನಾಗಿದ್ದಾವೆ, ಇವೂ ಚೆನ್ನಾಗಿದ್ದಾವೆ, ಪರ್ಚೇಸ್ ಮಾಡ್ಕೋಬೋದು. ನೋಡ್ದಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಎಲ್ಲ ಊಟ ಎಲ್ಲ ಆಯಿತು. ಇವಾಗ ಟೈಮು ಬಂದ್ಬಿಟ್ಟು ಇನ್ನೇನು ಟ್ವೆಲ್ ಓ ಕ್ಲಾಕ್ಗೆ ಇನ್ನು ಫೈವ್ ಮಿನಿಟ್ಸ್ ಇದೆ. ಲೆವೆನ್ ಫಿಫ್ಟಿ ಫೈವ್ ಆ ಥರ ಆಗಿದೆ. ಆವಾಗಿಂದ ಬಂದು ನೋಡಿ ಬ್ಲೌಸನ್ನ ಸ್ಟಿಚ್ ಮಾಡ್ತಾ ಇದ್ದೆ. ಸರಿ, ಇದು ಪಾರ್ಸಲ್ ಬಂತಲ್ವ, ನಿಮಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದೆ. ಆಲ್ಮೋಸ್ಟ್ ಆಯಿತು. ಇನ್ನು ಡಿಸೈ ಫ್ರಂಟು ಬ್ಯಾಕು ಸ್ಲೀವ್ಸು ಎಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಡಿಸೈನ್ ಏನಾದರೂ ಸ್ವಲ್ಪ ಡಿಸೈನು ಸ್ಟಿಚ್ ಮಾಡಿಬಿಟ್ಟು ಮತ್ತು ಜಾಯಿಂಟ್ ಮಾಡೋದು ಅಷ್ಟೇ. ಬನ್ನಿ, ಅದನ್ನು ಎತ್ತಿಟ್ಟು ಇಲ್ಲೇ ಇಡ್ತೀನಿ. ಮತ್ತು ಬಟ್ಟೆನ ಸ್ಟಿಚ್ ಮಾಡ್ತೀನಿ, ಹೇಗೆ ಬರುತ್ತೆ ಏನು ಅಂತ ಅದನ್ನು ತೋರಿಸ್ತೀನಿ ಬ್ಲೌಸ್ ಫಿನಿಶ್ ಆದಮೇಲೆ. ಓಕೆ,
ಇನ್ನು ನೋಡಿ ಫ್ರೆಂಡ್ಸ್, ಇನ್ನು ಸಾಯಂಕಾಲ ಬಂದ್ಬಿಟ್ಟು ನನ್ನ ಮಗ ಮ್ಯಾಗಿ ಬೇಕು ಅಂತ ಹೇಳ್ದ. ಈ ನಡುವೆ ತುಂಬಾ ದಿನ ಆಯಿತು ನಾನು ಮ್ಯಾಗಿ ಮಾಡಿ, ಅಷ್ಟು ಹೆಚ್ಚಾಗಿ ಮಾಡೋದಿಲ್ಲ, ಯಾವಾಗಲೂ ಒಂದು ಟೈಮು. ಅದಕ್ಕೆ ಇನ್ನು ಕೇಳ್ದ ಅಂತೇಳ್ಬಿಟ್ಟು ಈ ಥರ ಮ್ಯಾಗಿನ ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಹಾಕಿ ಮತ್ತು ಅದ್ರ ಜೊತೆಗೆ ಮೊಟ್ಟೆ ಇತ್ತು ಎರಡು, ಆ ಮೊಟ್ಟೆನೂ ಸೇರಿಸಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಇರುತ್ತೆ ಟೇಸ್ಟು ಎಲ್ಲನೂ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ. ಏನು ಮ್ಯಾಗಿ ಈಸಿನೇ ಅಲ್ವ ಮಾಡೋದು, ಅದಕ್ಕೇನು ತುಂಬಾ ಇದೇನು ಇಲ್ವಲ್ಲ. ಹಾಗೆ ಮ್ಯಾಗಿ ಅದ್ರ ಜೊತೆಗೆ ಒಂದು ಕಾಫಿ ಏನು ತೊಗೊಂಬಂದು ಈ ಥರ ಇಟ್ಕೊಂಡಿದ್ದೀವಿ.
ಕುಡೀತಾ ತಿನ್ಕೊಳ್ತಾ ಇರ್ತಾರೆ. ಹೀಗೆ ಮಾತುಗಳು ಹೇಳ್ಕೊಂಡು ಹಾಗೆ ಇದ್ವಿ. ನೋಡಿ ನಮ್ಮ ಚಿನ್ನೂ ಅಷ್ಟೇ ಯಾವ ಥರ ಎಲ್ಲ ನೈಸ್ ಮಾಡ್ತಾಯಿದೆ ಏನು ಅಂತ, ಅದಕ್ಕೆ ಮಸಾಜ್ ಮಾಡಬೇಕಂತೆ. ಅದನ್ನು ನೋಡಿ ಬಿಡಲ್ಲ, ನಾನು ಆಗೋದಿಲ್ಲ ಅಂದ್ರೂ ಬಿಡ್ದಿರ ಏನೆಲ್ಲ ಮಾಡುತ್ತೆ ಅಂತ ಹೇಳಿಬಿಟ್ಟು ಹಾಗೆ ನೋಡಿ.
ಹೋಗು ನೀನು, ಬೇಡ ಹೋಗು ಹೋಗು ಹೋಗು.
ಇನ್ನು ಆವತ್ತು ನೈಟೂ ಊಟ ಎಲ್ಲ ಆಗಿದ್ದಾದಮೇಲೆ ಬಂದ್ಬಿಟ್ಟು ಇನ್ನು ಬಟ್ಟೆ ಸ್ಟಿಚ್ ಮಾಡಿದ್ದೆ ಅಲ್ವಾ, ಬೆಳಿಗ್ಗೆಯಿಂದ ಸ್ಟಿಚ್ ಮಾಡಿರೋ ಬ್ಲೌಸಸ್ಸು, ಮುಂಚೆ ಸ್ಟಿಚ್ ಮಾಡಿರೋ ಬ್ಲೌಸಸ್ ಎಲ್ಲ ಇದ್ದಾವಲ್ಲ, ಅವುಗಳನ್ನ ತೊಗೊಂಬಂದು ಇಲ್ಲಿಗೇ ಹುಕ್ಸೆಲ್ಲ ಹಾಕಿ ಇಡೋಣ ಅಂತ ಹೇಳಿಬಿಟ್ಟು ಹುಕ್ಸ್ನ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅದೂ ಟೂ ಡೇಸ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸು ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಆದಷ್ಟು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆಯಲ್ಲ, ಅದಕ್ಕೆ ಸೀರೆಗಳು ಒಂದು ಎಂಟು ಟೈಪು ಯಾವ ಥರ ನಾವು ಕಳಶಕ್ಕೆ ನಾವು ಕಟ್ಬೋದು ಈಸಿಯಾಗಿ ಬೇಗನೆ ಅಂತ ಹೇಳಿಬಿಟ್ಟು ಆ ಥರ ಎಲ್ಲನೂ ವಿಡಿಯೋಸ್ನ ಹಾಕಿದ್ದೀನಿ. ಆದರೆ ಮುಂದಿನ ವಿಡಿಯೋಗಳಲ್ಲಿನೂ ಆಗಬೇಕು, ಸ್ಯಾರಿ ಯಾವ ಥರ ಕಳಶಕ್ಕೆ ನಾವು ರೆಡಿ ಮಾಡ್ಬೋದು ಏನು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿವರೆಗೂ ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಇದ್ದಾವೆ, ಹೋಗಿ ನೋಡಿಕೊಂಡು ಬನ್ನಿ. ನಮ್ಮ ನಾವು ವರಮಹಾಲಕ್ಷ್ಮಿಗೆ ಯಾವ ಥರ ಎಷ್ಟು ಅಲಂಕಾರ ಮಾಡ್ಬೋದು ಅಷ್ಟೂ ನಾನೇ ನನ್ನ ಕೈಯಾರೆ ನಾನು ಮಾಡಿ ಅಲಂಕಾರ ಮಾಡಿರೋದು ದೇವಿಗೆ. ಆ ಥರ ಎಲ್ಲ ಇದ್ದಾವೆ. ಅಂದರೆ ನಮ್ಮ ಕೈಯಾರೆ ನಾವು ಮಾಡಿದರೆ ಅದೊಂಥರ ಖುಷಿ ಅಲ್ವಾ, ನಾವೇ ಕೊಂಡ್ಕೊಂಡು ಬಂದು ಇದು ಮಾಡೋಕ್ಕಿಂತ ನಮ್ಗೆ ನಾವೇ ಮಾಡಿದ್ದೀವಿ, ಯಾರಾದರೂ ಒಬ್ಬ ಚೆನ್ನಾಗಿದೆ ಅಂತಂದರೆ ಅದು ಖುಷಿ. ಇನ್ನೂ ನಾವು ಕಷ್ಟಪಟ್ಟು ದುಡ್ಡು ಖರ್ಚು ಮಾಡಿ ಕಷ್ಟಪಟ್ಟಿರೋದಕ್ಕಿಂತನೂ ಈ ಥರ ಚೆನ್ನಾಗಿ ಬಂದಿದೆ ಚೆನ್ನಾಗಿದೆ ಅಂತಂದರೆ ಅದೊಂಥರ ಅಷ್ಟೊಂದು ಖುಷಿ ಆಗುತ್ತೆ. ಅದಕ್ಕೆ ನನಗೆ ಏನ ಏನೇ ಆಗಲಿ, ನನ್ನ ಕೆಲಸಗಳೇ ಆಗಲಿ ಬೇರೆ ಏನೇ ಆಗಲಿ, ನನ್ನ ಕೈಯಾರೆ ನಾನೇ ಓನಾಗಿ ಮಾಡಬೇಕು ಆ ಥರ ಅನ್ನೋ ಥರ ನನ್ನದು. ಬೇರೆಯವ್ರಿಗೆ ಕೊಟ್ಟು ಅವ್ರು ಚೆನ್ನಾಗಿಲ್ಲ ಚೆನ್ನಾಗಿ ಮಾಡಿಲ್ಲ ಅದು ಇದು ಅನ್ನೋ ಬದಲು ನಮಗೆ ನಾವೇ ಮಾಡಿಕೊಂಡ್ರೆ ಚೆನ್ನಾಗೂ ಇರುತ್ತೆ, ನಮಗೆ ಯಾವ ಥರ ಬೇಕು ಆ ಥರ ಎಲ್ಲ ಮಾಡ್ಬೋದಲ್ವ, ಆ ಥರ ನನಗೆ ಇಷ್ಟ. ಹೇಳ್ದೆ ಅಲ್ವಾ, ಆಲ್ಮೋಸ್ಟು ಕಾಸಿನ ಸರ, ದೇವಿಗೆ ಇದು ಹತ್ತಿಯಿಂದ ಎಲ್ಲ ಅಲಂಕಾರ ಮಾಡ್ತಾರಲ್ಲ, ಗೆಜ್ಜೆ ವಸ್ತ್ರ ಅಂತ ಹೇಳ್ತೀವಲ್ಲ ಆ ಥರದ್ದು, ಜಡೆ, ಮತ್ತು ಮುಖವಾಡಕ್ಕೆ ಅಲಂಕಾರ ಮಾಡೋದು, ಕಿರೀಟ ಮಾಡೋದು, ಈ ಥರ ಹಲವಾರು ವಿಡಿಯೋಗಳನ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಮಾಡೋದು ಏನು ಅಂತ ಹೇಳಿಬಿಟ್ಟು ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ಸರ್ಚ್ ಮಾಡಿ ನೋಡಿ. ಇಲ್ಲಿ ನಾನು ಬಂದ್ಬಿಟ್ಟು ಇನ್ನು ಮಾಡಿದ್ರೆ ಸ್ಯಾರಿ ಹೇಗೆ ಉಡೋದು, <coughs> ಸಾರಿ ಸ್ಯಾರಿ ಹೇಗೆ ಉಡೋದು ಏನು ಅಂತ ಅದನ್ನು ಮಾತ್ರ ಸರ್ಚ್ ಮಾ ನಿಮಗೆ ಶೇರ್ ಮಾಡ್ಬೋದು. ನಿಮಗೆ ಮುಖವಾಡ ಈ ಥರ ಎಲ್ಲ ಏನು ಯಾವ ಥರ ಅಲಂಕಾರ ಮಾಡಬೇಕು ಏನು ಅಂತ ಮುಂದಿನ ವಿಡಿಯೋಗಳಲ್ಲಿ ಹೋಗಿ ನೋಡ್ಕೊಂಬನ್ನಿ. ಈ ವಿಡಿಯೋನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ.